ಟೊಮಾಟೊ ಹಾಕಿದ್ದೀನಿ. ಅಲ್ಲ, ಟೆನ್ ಹಂಡ್ರೆಡ್ ಆಗಿದೆ.
ಬಿರಿಯಾನಿ ಬಿರಿಯಾನಿ ಅಪ್ಪಣ ಐತಿ ಹಿಡ್ಕೈಲಿ.
Hi friends, welcome back to our new vlog. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ವೆಡ್ನೆಸ್ಡೇ ಒಂದು ರಾತ್ರಿ ಒಂದು ಏಳುವರೆ ಏನಾಗಿತ್ತು. ಸೊ ಆವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಬೆಳಗ್ಗೆಯಿಂದನೂ ಮಾಡೋಕ್ಕಾಗಲಿಲ್ಲ, ಯಾಕೋ ಸ್ವಲ್ಪ ವಿಪರೀತ ತಲೆನೋವಿತ್ತು. ಸೊ ವೀಡಿಯೋ ಮಾಡ್ಕೊಳ್ಳೋಕೆ ಮೂಡಿರಲಿಲ್ಲ. ಹಾಗಾಗಿ ಸ್ವಲ್ಪ ನೈಟಿಂದ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು, ಆವಾಗ ಸ್ಟಾರ್ಟ್ ಮಾಡ್ಕೊಂಡೆ. ಇನ್ನು ನಮ್ಮ ಮನೆಯವರು ಇವತ್ತು ಸಂತೆ ಅಲ್ವಾ, ಸೊ ಹಂಗಾಗಿ ತರಕಾರಿನೆಲ್ಲ ತಗೊಬಂದಿದ್ರು, ಅವನ್ನೆಲ್ಲ ನೀಟಾಗಿ ಜೋಡಿಸ್ಕೋಬೇಕಾಗಿತ್ತು. ಒಂದು ವಾರದಲ್ಲಿ ವೆಡ್ನೆಸ್ಡೇ ವೆಡ್ನೆಸ್ಡೇ ಸಂತೆ ಇರ್ತಾರೆ ನೋಡಿ, ಆವಾಗ ತಂದ್ಕೊಂಡು ಇಟ್ಕೊಂಡ್ರೆ ಇನ್ನೊಂದು ಮುಂದಿನ ವಾರ ತನಕ ಏನು ಸಮಸ್ಯೆ ಇರಲ್ಲ. ಇಲ್ಲ ಅಂತ ಅಂದರೆ ಯಾವಾಗಲೂ ಇವಾಗಲೂ ಮಾರ್ಕೆಟ್ ಕಳಿಸ್ಬೇಕಾಗುತ್ತೆ. ಇನ್ನು ರಾತ್ರಿ ಊಟಕ್ಕೆ ಚಿಕನನ್ನು ತಗೊಬಂದಿದ್ರು. ಸೊ ಬಿರಿಯಾನಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ಪೆಷಲಾಗಿ ಮಾಡೋಣ, ಏನು ಮಾಮೂಲಿ ಅದೇ ಬಿರಿಯಾನಿ ಅದೇ ಟೇಸ್ಟು ಅಂತ ಅಂದ್ಕೊಂಡು ಸೊ ಪಾಲಕ್ ಸೊಪ್ಪಿಂದ ಬಿರಿಯಾನಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಹೆಚ್ಕೊಳ್ತಾ ಇದ್ದೆ. ನೋಡಿ, ನನಗೆ ಈ ಥರ ಸ್ಲ್ಯಾಬ್ ಮೇಲೆ ಎಲ್ಲನೂ ಕೂಡ ಕಟ್ ಮಾಡ್ಕೋಬೇಕು ತರಕಾರಿನೆಲ್ಲ. ನನಗೆ ಮನೇಲೆಲ್ಲ ಕಟ್ ಮಾಡ್ಕೊಂಡು ಅಷ್ಟು ಅಭ್ಯಾಸ ಇಲ್ಲ, ನನಗೆ ಅದಷ್ಟು ಕಂಫರ್ಟಬಲು ಅನಿಸಲ್ಲ. ಬಟ್ ನಾನಿಲ್ಲಿ ಕಟ್ ಮಾಡೋಕ್ಕೂ ಮುಂಚೆ ಸ್ಲ್ಯಾಬ್ ಒಂದ್ಸಲ ನೀಟಾಗಿ ಒರೆಸ್ಕೊಂಬಿಟ್ಟು ಸ್ಲ್ಯಾಬ್ ಮೇಲೆ ಕಟ್ ಮಾಡಿಬಿಡ್ತೀನಿ. ಇದು ಬೆಸ್ಟು, ನನಗೆ ಕಂಫರ್ಟಬಲ್ ಅನಿಸುತ್ತೆ. ಸೊ ಟೈಮ್ ಅಷ್ಟೊತ್ತಾಗಿತ್ತಲ್ಲ, ಇನ್ನೇ ನಮ್ಮ ಮನೆಯವ್ರು ಬಂದಿದ್ದೇ ಲೇಟ್ ಆಯಿತು ಸ್ವಲ್ಪ ಕೆಲಸ ಮುಗಿಸ್ಕೊಂಡು. ಹಂಗಾಗಿ ಆವಾಗ ತಂದರು. ಮೇ ಬಿ ಸಿ ಚಿಕನ್ ಸಿಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ, ಯಾಕೆ ಅಂತ ಅಂದರೆ ಅಕ್ಟೋಬರ್ ಎರಡು ಅಲ್ವಾ. ಸೊ ಗಾಂಧಿ ಜಯಂತಿಲಿ ಮಾಡಲ್ಲ ಅಂದ್ಕೊಂಡಿದ್ವಿ, ಸಂಜೆ ಮೇಲೆ ಓಪನ್ ಮಾಡಿದ್ರಂತೆ. ಸೊ ಹಂಗಾಗಿ ಚಿಕನನ್ನು ತಗೊಬಂದಿದ್ರು. ಇನ್ನೇನು ನಾಳೆ ಥರ್ಸ್ಡೇ ಅಲ್ವಾ, ಮತ್ತೆ ನಾವು ತಿನ್ನಲ್ಲ ಏನೂ ಇಲ್ಲ, ಸುಮ್ಮನೆ ಸಾಕು ಒಂದು ಅರ್ಧ ಕೆ ಜಿ ಅಂತ ಹೇಳಿ ತಗೊಬಂದಿದ್ರು. ಅದಕ್ಕೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಮ್ಮ ಮನೆಯವರು ತಲೆನೋವ್ತಿದೆ ಅಂತಿದೆಯಲ್ಲ, ನೀನು ಅಡುಗೆ ಮಾಡಮ್ಮ, ನಾನು ತರಕಾರಿನೆಲ್ಲ ಇದ್ವಲ್ಲ ಜೋಡಿಸಿಟ್ಟಿರ್ತೀನಿ, ಅದು ಹೆಂಗೆ ಫ್ರಿಜ್ಜಿಗೆ ನೀನು ಜೋಡಿಸ್ಕ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದಿಡ್ತಾಯಿದ್ರು. ನಾನು ಕೂಡ ಇಲ್ಲಿ ಏನು ಪಾಲಕ್ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೂಪರ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಮಾಮೂಲಿ ಅಂತೆ ಮಾಡ್ಕೊಂಡು ತಿಂತಾನೆ ಇರ್ತೀರ. ಈ ಥರ ಡಿಫ್ರೆಂಟಾಗಿ ಸೊಪ್ಪೆಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ಸಂತೆಯಿಂದ ತಂದಿದ್ದರು. ಸೊ ನಾನು ಅದರಲ್ಲಿ ಅರ್ಧ ಹಾಕ್ಕೊಂಡು ಇನ್ನು ಅರ್ಧ ತಿಂಡಿ ಏನಾದರೂ ಹಾಕ್ಕೊಳ್ಳೋಣ ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪಾಲಕ್ಕು, ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಕೂಡ ಎತ್ತಿಟ್ಕೊಂಡಿದ್ದೀನಿ. ಈ ಗ್ಯಾಪಲ್ಲಿ ನಮ್ಮ ಮನೆಯವರು ಕೂಡ ತಲೆನೋವ್ತಾ ಇತ್ತು ಅಂತ ಅಂದ್ರಲ್ಲ, ಸೊ ಹಂಗಾಗಿ ಕಾಫಿನ ಮಾಡಿಕೊಟ್ಟೆ, ಅವರು ನಾವು ಕುಡಿದ್ವಿ. ಇನ್ನು ಬಾಣಲಿ ಇಟ್ಕೊಂಡೆ, ಗ್ಯಾಸ್ ಆನ್ ಮಾಡಿಬಿಟ್ಟು. ಸೊ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾವೇನು ಎತ್ತಿಟ್ಕೊಂಡಿದ್ವಲ್ಲ ನೋಡಿ, ಪಾಲಕ್ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಅದೆಲ್ಲದನ್ನು ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಪಾಲಕ್ ಸೊಪ್ಪನ್ನ ನಾವು ಈ ರೀತಿ ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಅದು ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು ಅಂತ ಅಂದರೆ ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಸೊ ಇದ್ರ ಜೊತೆ ನಾನು ಒಂದು ನಾಲ್ಕು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮತ್ತು ಏನೋ ಒಂಥರ ಇನೋವೇಟಿವ್ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೀವು ಗೋಡಂಬಿ ಹಾಕಿ ಮಾಡಿ ನೋಡಿ ಟೇಸ್ಟ್ ಯಾವ ಥರ ಇತ್ತು ಅಂತ ಹೇಳಿಬಿಟ್ಟು. ಅದ್ರ ಫ್ರೇಗ್ರೆನ್ಸೇ ತುಂಬ ಚೆನ್ನಾಗಿ ಬರ್ತಿರುತ್ತೆ ಫ್ರೆಂಡ್, ಅಷ್ಟು ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಆ್ಯಂಡ್ ಸ್ಮೆಲ್ಲಿಗೆ ತಿನ್ನಬೇಕು ಅಂತ ಅನಿಸುತ್ತೆ ಎಂಥರಿಗೂ ಕೂಡ, ಅಷ್ಟು ಚೆನ್ನಾಗಿರುತ್ತೆ. ಸೊ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಗೋಡಂಬಿ ಎಲ್ಲ ಹಾಕಿ ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅದೆಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಸೊ ನಾನೇ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದರಿಂದ ಸ್ವಲ್ಪ ಶೇಕ್ ಆಗ್ತಿದೆ, ಹಾಗಾಗಿ ವಿಡಿಯೋ ಈ ಥರ ಆಗಿದೆ ಅಷ್ಟೇ. ಸೊ ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ಎರಡು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ನಾವು ಈ ರೀತಿ ಹಾಕಿ ರುಬ್ಬಿ ಮಾಡಿ ನೋಡಿ ಒಂದು ಸಲ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಏನೋ ಒಂಥರ ಸ್ಪೆಷಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಟೊಮೊಟೊನೂ ಕೂಡ ನೀಟಾಗಿ ನಾವು ಸಾಫ್ಟ್ ಆಗೋವರೆಗೂ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಫ್ರೈ ಆಗಿದೆ ಈಗ. ಇನ್ನು ಬಾಕಿ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇದೆಯಲ್ಲ ನೋಡಿ, ಅದೆಲ್ಲ ಕೂಡ ನಾನು ಗ್ರೈಂಡ್ ಮಾಡಿಬಿಟ್ಟು ಎತ್ತಿಟ್ಕೊಂಡೆ. ಇನ್ನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಒಂದು ಪಲಾವ್ ಎಲೆನ ಹಾಕ್ಕೊಂಡು, ಆಮೇಲೆ ಒಂದು ಎರಡರಿಂದ ಮೂರು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಿಮಗೆ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ನೀವು ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು ಅದ್ರ ಮೇಲೆ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಮೂರು ಜನಕ್ಕಲ್ವ, ಸೊ ನಂಗೆ ಅರ್ಧ ಕೆ ಜಿಲಿ ಮಾಡ್ಕೊಳ್ತಾ ಇರೋದು. ಜಸ್ಟ್ ಒಂದು ಗ್ಲಾಸ್ ಅಕ್ಕಿಗೆ ಒಂದು ಮೂರಿಂದ ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನೀವು ಜಾಸ್ತಿ ಜನಕ್ಕೆ ಮಾಡೋದಿತ್ತು ಅಂತ ಅಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಒಂದು ಅರ್ಧ ಕೆ ಜಿ ಚಿಕನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ಸೊ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆ ಚಿಕನನ್ನು ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಚಿಕನ್ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಏನಾಗುತ್ತೆ ಗೊತ್ತಾ, ಈಗ ಮಾಮೂಲಿ ನಾವು ಅಂಗಡಿಲೇ ಕಟ್ ಮಾಡಿಸ್ಕೊಂಡು ಅಲ್ಲೇ ನೋಡಿಬಿಟ್ಟು ಕಟ್ ಮಾಡಿಸ್ಕೊಂಬರ್ತೀವಲ್ಲ, ಆ ಚಿಕನ್ ಏನು ಅಷ್ಟೊಂದು ಸ್ಮೆಲ್ ಇರಲ್ಲ. ಏನು ಟೆಂಡರ್ ಚಿಕನಲ್ಲೆಲ್ಲ ತರ್ತೀವಲ್ಲ ನೋಡಿ, ಚಿಕನ್ ಸ್ವಲ್ಪ ಸ್ಮೆಲ್ ಇರುತ್ತೆ. ಸೊ ನೀಟಾಗಿ ನಾವು ಒಂದು ಮೂರಿಂದ ನಾಲ್ಕು ಸತಿ ವಾಶ್ ಮಾಡ್ಕೊಂಬಿಟ್ಟು ಆಮೇಲೆ ನಾವು ಎಣ್ಣೆಗೆ ಎಣ್ಣೆಗೆ ಹಾಕ್ಬಿಟ್ಟು, ಸೊ ಆಮೇಲೆ ನಾವು ಅರಿಶಿನ ಉಪ್ಪುಲಿ ನೀಟಾಗಿ ಅದೆಲ್ಲ ಏನು ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಇನ್ನೊಂದು ವಿಚಾರ ಏನು ಗೊತ್ತಾ, ಸೊ ನಾವು ಚಿಕನನ್ನು ಈ ರೀತಿ ಮಸಾಲೆನ ಹಾಕೋಕ್ಕೂ ಮುಂಚೆ ಅರಿಶಿನ ಉಪ್ಪಲ್ಲಿ ಫ್ರೈ ಮಾಡ್ಕೋತೀವಲ್ಲ ನೋಡಿ, ಆವಾಗ ನಾವು ಯಾವುದೇ ಕಾರಣಕ್ಕೂ ಲೆಡ್ಡನ್ನು ಕ್ಲೋಸ್ ಮಾಡಿ ಫ್ರೈ ಮಾಡ್ಕೋಬಾರ್ದು. ಯಾಕೆ ಅಂತ ಅಂದರೆ ಆ ಸ್ಮೆಲ್ಲೆಲ್ಲ ಅಲ್ಲೇ ಇದ್ಬಿಡುತ್ತೆ. ಸೊ ಅಡುಗೆ ಮಾಡಿದ್ಮೇಲೆ ಆ ಸ್ಮೆಲ್ಲೆಲ್ಲ ಹಾಗೆ ಬರುತ್ತೆ ಊಟ ಮಾಡಬೇಕಾದ್ರೆ. ಹಾಗಾಗಿ ನಾವು ಈ ಥರ ಚಿಕನ್ನ ಫ್ರೈ ಮಾಡ್ಕೋಬೇಕು ಅಂತ ಅಂದರೆ ಲಿಡ್ಡನ್ನು ಓಪನ್ ಮಾಡಿರ್ಬೇಕು, ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಬಾರ್ದು. ನೋಡಿ, ಅರಿಶಿನ ಉಪ್ಪಲ್ಲಿ ನೀಟಾಗಿ ಬೆಂದಿದೆ. ಇದಕ್ಕೆ ನಾನೀಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ, ಸೊ ಅದನ್ನು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಮಸಾಲೆ ನಾವು ಹಾಕಿದಾಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅಫ್ಕೋರ್ಸ್ ಅದೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಬಟ್ ನಾವು ಮಸಾಲೆನ ಆ್ಯಡ್ ಮಾಡ್ತೀವಲ್ಲ ನೋಡಿ ಚಿಕನ್ನಿಗೆ, ಸೊ ಆವಾಗ ನಾವು ನೀರು ಹಾಕಬಾರ್ದು. ನೀರು ಹಾಕ್ದಲೇ ನೋಡಿ ಫ್ರೈ ಮಾಡ್ಕೋಬೇಕು. ನೀರು ಹಾಕಿದ್ರೆ ಅದು ಟೇಸ್ಟ್ ಹೊರಟೋಗುತ್ತೆ. ಸೊ ನೀರು ಹಾಕ್ದಲೇ ನಾವು ಏನು ಮಸಾಲೆನೇ ಇರುತ್ತಲ್ಲ ನೋಡಿ, ಆ ಮಸಾಲೆನೇ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಈ ಥರ ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮತ್ತು ಚಿಕನಿಗೂ ಕೂಡ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ.
ನೋಡಿ ಎಷ್ಟು ಗ್ರೀನಿಶ್ ಆಗಿ ಬಂದಿದೆ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ಇದಕ್ಕೆ ನಾವು ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾವೇನು ಫ್ರೈ ಮಾಡ್ಕೋತೀವಲ್ಲ ನೋಡಿ, ಕೊತ್ತಂಬರಿ ಮತ್ತು ಪಾಲಕ್ ಸೊಪ್ಪು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಆವಾಗ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೋದು. ಸೊ ಅದು ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲ ಅಂತ ಹೇಳಿಬಿಟ್ಟು ನಾನು ಅದನ್ನು ಸ್ಕಿಪ್ ಮಾಡಿದೆ. ನೋಡಿ ಆ ಕಡೆ ಈ ಕಡೆ ಎಣ್ಣೆ ಬಿಡಬೇಕು ಸೈಡಲ್ಲಿ. ಸೊ ಆ ರೀತಿ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಿಮಗೇನಾದರೂ ಸ್ವಲ್ಪ ಖಾರ ಕಡಿಮೆ ಅನಿಸುತ್ತೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ, ನನಗೆ ಸಾಕು ಅನ್ನಿಸ್ತು. ಸೊ ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಖಾರ ಇತ್ತು, ಹಾಗಾಗಿ ನಾನೇನು ಮತ್ತೇನು ಖಾರದ ಪುಡಿ ಏನು ಹಾಕೊಳ್ಳಿಕ್ಕೆ ಹೋಗಲಿಲ್ಲ, ಇಷ್ಟೇ ಸಾಕು ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಸೊ ಆಲ್ರೆಡಿ ನಾವು ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಎಲ್ಲ ಜಾಸ್ತಿ ಹಾಕ್ಕೊಂಡಿರ್ತೀವಲ್ಲ, ಸೊ ಖಾರನ ನೋಡಿ ಹಾಕ್ಕೊಳ್ಳಿ. ತೀರಾ ಖಾರ ಇತ್ತು ಅಂತ ಅಂದರೆ ತಿನ್ನಲಿಕ್ಕಾಗೋದಿಲ್ಲ. ಸೊ ನೋಡಿ ನೀಟಾಗಿ ಇದು ಸೈಡಲ್ಲೆಲ್ಲ ಎಣ್ಣೆ ಬಿಡೋವರೆಗೂ ನೀಟಾಗಿ ಫ್ರೈ ಆಗಿದೆ. ಈ ರೀತಿಯೇ ನಾವು ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನಾವು ಬಿರಿಯಾನಿನ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಇದಕ್ಕೆ ನಾನು ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅಕ್ಕಿ ಸ್ವಲ್ಪ ಗಟ್ಟಿ ಇತ್ತು, ಹಾಗಾಗಿ ನಾನು ಎರಡೂವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ನೋಡಿಬಿಟ್ಟು ನಾವು ಕ್ವಾಂಟಿಟಿಲಿ ಹಾಕ್ಕೋಬೇಕು. ಯಾಕೆ ಅಂತ ಅಂದರೆ ಕೆಲವು ಸ್ವಲ್ಪ ರೈಸು ನೀರು ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗುತ್ತೆ, ಇನ್ನು ಸ್ವಲ್ಪ ರೈಸು ನೀರು ಜಾಸ್ತಿ ಹಾಕಿದ್ರೆ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಅಕ್ಕಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಅಷ್ಟೇ ಅಕ್ಕಿನ ನೋಡಿಬಿಟ್ಟು ನಾವು ಯಾವ ಥರ ಇದೆ ಅಂತ ಹೇಳಿಬಿಟ್ಟು ನೀರನ್ನು ಅದ್ರ ಮೇಲೆ ಹಾಕ್ಕೋಬೇಕು. ಸೊ ನಾನು ಈ ಕಡೆ ಬಿಸಿನೀರು ಕೂಡ ಇಟ್ಕೊಂಡಿದ್ದೆ, ಬೇಗ ಟೈಮ್ ಆಯ್ತಲ್ಲ, ಸೊ ಹಂಗಾಗಿ ಬಬ್ಲು ಮಲ್ಕೊಬಿಡ್ತಾನೆ ಅಂತ ಹೇಳಿ ಬಿಸಿನೀರು ಇಟ್ಕೊಂಡಿದ್ದೆ ಆಲ್ರೆಡಿ. ಸೊ ಬಿಸಿನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಹೇಳಿ ನೋಡಿಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದೇ ಒಂದು ವಿಷಲ್ಲು ಸಾಕು, ಜಾಸ್ತಿ ಬೇಡ. ಯಾಕೆ ಅಂತ ಅಂದರೆ ಆಲ್ರೆಡಿ ನಾವು ಸ್ವಲ್ಪ ಚಿಕನೆಲ್ಲ ಫ್ರೈನು ಚೆನ್ನಾಗಿ ಮಾಡ್ಕೊಂಡಿದ್ದೀವಿ, ಮತ್ತು ಬಿಸಿನೀರು ಹಾಕಿರೋದ್ರಿಂದ ಜಸ್ಟ್ ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದೇ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಜಾಸ್ತಿ ಹೊಡ್ಸಿದ್ರೆ ಮೆತ್ತಗಾಗ್ಬಿಡುತ್ತೆ. ಇನ್ನು ಲಾಸ್ಟ್ ಮೂಮೆಂಟಲ್ಲಿ ನಾನು ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದರೆ ನನಗಂತೂ ಮಸ್ಟ್ ಆ್ಯಂಡ್ should ಹಿಂಗೆ ನಾನ್ ವೆಜ್ ಅಡುಗೆಗಳಿಗಂತೂ ನಿಂಬೆಹಣ್ಣಂತೂ ಇದ್ದೇ ಇರಬೇಕು. ಸೊ ಆಯ್ತಲ್ಲ ನೋಡಿ, ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ವಿಷಲ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ವಿಷಲ್ ಜಸ್ಟ್ ಒಂದು ವಿಷಲ್ ಬಂದಿದ ತಕ್ಷಣ ಆಫ್ ಮಾಡಿದೆ. ಇನ್ನು ಈ ಕಡೆನೂ ಅಷ್ಟೇ, ಇನ್ನು ನಾಳೆ ಗುರುವಾರ ಅಲ್ವಾ, ಸೊ ಅವೆಲ್ಲ ಗ್ಯಾಸ್ ಮೇಲೆ ಕಂಬಿ ಎಲ್ಲ ತೊಳೆದು ನೀಟಾಗಿ ರೆಡಿ ಮಾಡಿ ಇಟ್ಕೋಬೇಕು. ಸೊ ಆ ಕಡೆ ಆಗ್ತಾ ಇದ್ದಂಗೆ ಈ ಕಡೆ ನಾನು ಎಲ್ಲ ಪಾತ್ರೆಗಳನ್ನೂ ಕೂಡ ತೊಳ್ಕೊಂಬಿಟ್ಟೆ. ಎರಡೂ ಒಂದೇ ಟೈಮಲ್ಲಿ ಆಗೋಗ್ಬಿಡ್ಬೇಕು. ನನಗೆ ಆ ಥರ ಸಿಂಕಲ್ಲೆಲ್ಲ ಪಾತ್ರೆಗಳು ಬಿಟ್ಕೊಳೋದು ಅಷ್ಟು ಇಷ್ಟ ಆಗಲ್ಲ. ಸೊ ಅಡುಗೆ ಮಾಡ್ತಾನೆ ಆ ಕಡೆನೂ ತೊಳ್ಕೊಂಬಿಡ್ತೀನಿ ಪಾತ್ರೆನೆಲ್ಲ. ಇನ್ನು ಸಿಂಕಲ್ಲೂ ಅಷ್ಟೇ, ಇನ್ನು ಚಿಕನ್ ಸ್ಮೆಲ್ಲೆಲ್ಲ ಹಂಗೆ ಇರುತ್ತಲ್ಲ. ಸೊ ನಾನು ಚಿಕನ್ ಅಡುಗೆ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಒಂದು ಎರಡು ಮೂರು ಸಲ ನೀಟಾಗಿ ಅಲ್ಲೆಲ್ಲ ಉಜ್ಜಿ ತೊಳೆದಿರ್ತೀನಿ, ಯಾಕೆ ಅಂತಂದರೆ ಸ್ಮೆಲ್ ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ಏನೇ ಫ್ರೆಶ್ ಚಿಕನ್ ಆದ್ರೂ ಕೂಡ ಸ್ವಲ್ಪ ಸ್ಮೆಲ್ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅಲ್ಲೆಲ್ಲ ನೀಟಾಗಿ ಒಂದು ಎರಡು ಮೂರು ಸಲ ಸೋಪ್ ಹಾಕ್ಬಿಟ್ಟು ಉಜ್ಜಿ ತೊಳೆದ್ಬಿಡ್ತೀನಿ. ಮತ್ತು ಇನ್ನು ಅಡುಗೆ ಆಗೋ ಅಷ್ಟೊತ್ತಿಗೆ, ಊಟ ಆಗೋ ಅಷ್ಟೊತ್ತಿಗೆ ಮತ್ತೆ ಎಲ್ಲ ಇನ್ನೊಂದು ಸಲ ನೀಟಾಗಿ ತೊಳೆದ್ಬಿಡ್ತೀನಿ. ಸೊ ಟೂ ಇನ್ ಒನ್ ಎರಡು ಕೆಲಸ ನನಗೆ ಆಗಿಬಿಡ್ಬೇಕು ಅಟ್ ಎ ಟೈಮಿಗೆ.
ನೋಡಿ, ಕುಕ್ಕರ್ನ ಲೆಡನ್ನು ಕ್ಲೋಸ್ ಮಾಡಿದೆ. ಆ್ಯಕ್ಚುಲಿ ಇದು ನನಗೆ ಅಲ್ಲಿ ಅಡುಗೆ ಮನೆಯಲ್ಲಿ ಸ್ವಲ್ಪ ಲೈಟ್ ಪ್ರಾಬ್ಲಮ್ಮು, ಸ್ವಲ್ಪ ಡಿಮ್ಮಿದೆ ಅದು ಲೈಟು, ಹಾಗಾಗಿ ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಿಲ್ಲ. ಅಲ್ಟಿಮೇಟಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ನಾ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ಒಂದೆರಡು ಸಲ ಟ್ರೈ ಮಾಡಿದ್ದೆ, ಬಟ್ ವೀಡಿಯೋ ಮಾಡೋಕ್ಕೆ ಯಾವತ್ತೂ ಕೂಡ ಟ್ರೈ ಮಾಡಿರಲಿವಲ್ಲ, ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ, ನಮಗೆ ಸ್ವಲ್ಪ ಉಡಿ ಉಡಿ ಥರನೂ ಇರಬಾರ್ದು, ತೀರಾ ಉಡಿ ಉಡಿ ಥರನೂ ಇರಬಾರ್ದು, ತೀರಾ ಮೆತ್ತಗಿರಬಾರ್ದು, ಒಂದು ಕ್ವಾಂಟಿಟಿಲಿದ್ದರೆ ಚೆನ್ನಾಗಿರುತ್ತೆ. ನಾವು ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ತಿಂದ್ಬಿಡ್ತೀವಿ, ಬಟ್ ಬಬ್ಲು ಹಂಗಲ್ಲ, ಸ್ವಲ್ಪ ಒರಟಿತ್ತು ಅಂತ ಅಂದರೆ ಅವ್ನು ತಿನ್ನೋಕೆ ಇದು ಮಾಡ್ತಾನೆ. ಸೊ ಹಂಗಾಗಿ ಅವನಿಗೋಸ್ಕರ ಆಗಲಿ ಸ್ವಲ್ಪ ಸಾಫ್ಟಾಗಿ ನಾನು ಮಾಡೋದು, ಅದಾದ ಆ ಥರ ಇದ್ದರೆ ಸ್ವಲ್ಪ ತಿಂತಾನಲ್ಲ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ಬಿರಿಯಾನಿ ಎಲ್ಲ ಸ್ವಲ್ಪ ಉಡಿ ಉಡಿ ಇದ್ರೇ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಆರಬೇಕು, ಆರಿದ್ಮೇಲೆ ಚೆನ್ನಾಗಾಗುತ್ತೆ. ನೋಡಿ ಈಗ ಆರಿದೆಯಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಮೊಸರು ಬೇಡ, ಫ್ರೈ ಬೇಡ, ಏನು ಬೇಡ ಇದಕ್ಕೆ, ಜಸ್ಟ್ ನಾವು ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನೇನು ಫ್ರೈಗೆ ಏನು ಮಾಡೋಕ್ಕೋಗಲಿಲ್ಲ. ಇದು ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಜಾಸ್ತಿ ಇರುತ್ತಲ್ಲ ನೋಡಿ. ಸೊ ಹಂಗಾಗಿ ಇದಕ್ಕೆ ಯಾವುದೇ ರೀತಿ ಮೊಸರಾಗಲಿ ಮತ್ತು ಫ್ರೈ ಆಗಲಿ ಕಾಂಬಿನೇಷನ್ನಾಗಿ ತಗೊಳ್ಳದೆ ಇದ್ರೂ ಕೂಡ ತಿನ್ಬೋದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅದು ನೋಡ್ತಾ ಇದ್ರೇ ನಿಜ ನಮಗೆ ತಿನ್ನಬೇಕು ಅನ್ನಿಸ್ತಿತ್ತು. ಸೊ ನನ್ನ ಮಗಂಗೆ ಊಟ ಮಾಡಿಸ್ಬಿಟ್ಟು ನಾವು ಕೂತ್ಕೊಂಡ್ವಿ ಊಟ ಮಾಡೋಣ ಅಂತ ಹೇಳಿ.
ಎಲ್ಲಿ
ಬಿರಿಯಾನಿ ಬಿರಿಯಾನಿ ಅಪ್ಪಣೆ ಆಯ್ತು ಹಿಡ್ಕೈಲಿ.
ಎಲ್ಲ ಯಾಕೆ?
ಬಿರಿಯಾನಿ ಅಪ್ಪಣೆ ಆಯ್ತು ಅಂದೆ. ಫಸ್ಟು ನನ್ನ ಮಗಳಿಗೆ ಹಾಕ್ಬಿಡ್ತೀನಿ ತಡಿಯಪ್ಪ, ಹೊಟ್ಟೆ ಹಶ್ವಾಯ್ತದೆ.
ನಿಂತೀನಿ.
ಹಂಗೆ ಆಡಬಾರ್ದು, ಸುಮ್ಮನೆ ತಿನ್ಬೇಕು.
ಸಾಕು ಬಿಡು, ಹೇಳ್ತಿದ್ದೀನ ಬೇಡ ಅಂತ ಸುಮ್ಮನೆ.
ಹ್ಞೂ.
ಬಸ್ ಹೋಗೈ, ಬಸ್ ಹೋಗ್.
ಬಾಟಮ್ ಓಪನ್ ಮಾಡುವ, ಬಾಟಮು
ಹ್ಞೂ ಏನರಿ?
ಹಾಕಿ ಒಂದು ಸ್ವಲ್ಪ.
ನಾನು ಫಸ್ಟ್ ತಿಂತೀನಿ, ಸುಮ್ಮನಿರಪ್ಪ. ನನಗೆ ನನಗೆ ಇದಿರ್ಬೇಕು ಮೇನ್ಲಿ.
ನಾನು ಇರಬೇಕು. ಹ್ಞೂ. ಅಮ್ಮ ಒಂದ್ಸಲ ಟೇಸ್ಟ್ ಮಾಡೋ ಚೆನ್ನಾಗಿ.
ಕಾಣಿಸ್ತಿದ್ಯಾ ರೀ? ತುಂಬ ಚೆನ್ನಾಗಿದೆ. ಬರೀ ಪೀಸ್ ಬಿದ್ದಿದಾವಲ್ಲ ರೀ ನನಗೆ.
ಹ್ಞೂ ಅಕ್ಕ.
ನೀಟಾಗಿ ನಿಂತ್ಕೋಬೇಕು.
ಅಯ್ಯಪ್ಪ, ಗೊತ್ತಲ್ಲ.
ಹ್ಞೂ. ಅಯ್ಯೋ, ನೀನು ಮಾತಾಡೋಂಗಿಲ್ಲ ಅದ್ರ ಬಗ್ಗೆ.
ಆ ಬಿರಿಯಾನಿನ ನಾನು ನೀಟಾಗಿ ಒಂದು ಸಲ ಗೂರಾಡ್ಬಿಟ್ಟು ಹಾಕ್ತಿದ್ನಲ್ಲ, ಸೊ ಹಂಗಾಗಿ ಅಲ್ಲಿಂದ ಒಂದು ಹಗ್ಲು ಕೆಳಗಡೆ ಬಿತ್ತು. ಸೊ ಹಂಗಾಗಿ ನಾನು ಹೇಳ್ತಿದ್ದೆ, ರೀ ಚೆನ್ನಾಗಿ ಬಂದೈತೆ ಕಣ ರೀ, ಅಪ್ಪಣೆ ಆಯಿತು ಬಿರಿಯಾನಿ ಅಂತ ಹೇಳಿ ನಗ್ತಿದ್ದೆ. ಸೊ ಇದಾಗಿತ್ತು ವೆಡ್ನಸ್ಡೇ ವ್ಲಾಗ್. ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೆ ಈಗ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, ಡೆಫಿನೆಟ್ಲಿ ಬಿರಿಯಾನಿ ಟ್ರೈ ಮಾಡ್ದಂಗೆ ಇರಬೇಡಿ. ಸೊ ಟ್ರೈ ಮಾಡಿ ಟೇಸ್ಟಾಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್.